ಯತ್ನಾಳ್ ಬಣದ ನಾಯಕರಿಂದ ಸುದ್ದಿಗೋಷ್ಠಿ ನಡೀತಾ ಇದೆ. ಯಾರು ಏನ್ ಹೇಳ್ತಿದ್ದಾರೆ, ಏನೆಲ್ಲ ಮಾತನಾಡಬಹುದು, ಏನೆಲ್ಲ ಚರ್ಚೆ ಆಗ್ತಾ ಇದೆ, ಬನ್ನಿ ಕೇಳೋಣ.
ವಕ್ಫ್ ಇದಿರ್ತಕ್ಕಂಥದ್ದನ್ನು ಉಮೇದ್ ಅಂತಕ್ಕಂಥ ಕಾನೂನು ಅಡಿನಲ್ಲಿ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಅದನ್ನು ಬದಲಾವಣೆಯನ್ನು ತಂದು ಅನುಷ್ಠಾನ ಮಾಡೋದಕ್ಕೆ ಇವತ್ತು ಆ ಕಾನೂನು ಬಹಳ ನಮಗೆ ಶಕ್ತಿಯನ್ನು ಕೊಟ್ಟಿದೆ. ಇದ್ರ ಜೊತೆಗೆ ನಮಗೆ ರಾಷ್ಟ್ರದಲ್ಲಿ ಆಗಿರತಕ್ಕಂಥ ಅನೇಕ ಸಮಸ್ಯೆಗಳಿಗೆ, ಎಸ್ಪೆಷಲಿ ಅಲ್ಪಸಂಖ್ಯಾತರಲ್ಲಿರ್ತಕ್ಕಂಥ ಕ್ರಿಶ್ಚಿಯನ್ ಕಮ್ಯುನಿಟೀಸು ನೇರವಾಗಿ ಕಿರಣ್ ರಿಜಿಜು ಅವರಿಗೆ ಮನವಿ ಮಾಡ್ಕೊಂಡಿರ್ತಕ್ಕಂಥದ್ದು, ಮಂತ್ರಿಗಳಿಗೆ ಮನವಿ ಮಾಡ್ಕೊಂಡಿರ್ತಕ್ಕಂಥದ್ದು, ರಾಜ್ಯ ಸರ್ಕಾರಗಳು ಕೇರಳದಲ್ಲಿ ಸ್ಪಂದಿಸ್ತಾ ಇಲ್ಲ ನಮಗೆ, ನಾವು ಯಾರೂ ಕೂಡ ಇಲ್ಲೇನೂ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತೇಳಿ ಕ್ರಿಶ್ಚಿಯನ್ ಕಮ್ಯುನಿಟೀಸ್ ಅವರೆಲ್ಲರೂ ಕೊಟ್ಟಿರ್ತಕ್ಕಂಥ ಮನವಿಗಳ ಮೇಲೆ, ಮಾರ್ಗದರ್ಶನದ ಮೇಲೆ ಜೆ ಪಿ ಸಿ ರಚನೆ ಆದಮೇಲೆ ನಮ್ಮ ರಾಜ್ಯದ ಎಂ ಪಿಯವರು ನಮ್ಮ ತೇಜಸ್ವಿನಿ ಸೂರ್ಯ ಅವರ ಜೊತೆಗೆ ಇದ್ದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀಯುತ ಜಗದಾಂಬಿಕಾ ಪಾಲ್ ಅವರು ಎಲ್ಲ ರಾಜ್ಯಗಳಿಗೂ, ರಾಷ್ಟ್ರದ ಅನೇಕ ಮೂಲೆ ಮೂಲೆಗೆ ಮೂಲೆ ಮೂಲೆಗಳಿಗೆ ಹೋಗಿ ಮಾಹಿತಿಗಳನ್ನು ಸಂಗ್ರಹ ಮಾಡಿ ಮಾರ್ಗದರ್ಶನವನ್ನು ತಗೊಂಡು ಈ ಕಾನೂನನ್ನು ಮಾಡಿದ್ದಾರೆ. ಇವತ್ತು ನಮ್ಮ ಕಡೆಯಿಂದ ಅವರೆಲ್ಲರಿಗೂ ಕೂಡ ಅಭಿನಂದನೆಗಳು ಮತ್ತು ನಮಗೂ ಕೂಡ ಒಂದು ಶಕ್ತಿ ಬಂದಂಗಾಯಿತು. ಬಿ ಜೆ ಪಿ ಪಕ್ಷಕ್ಕೆ ರಾಜ್ಯದಲ್ಲಿ ಅನೇಕ ಸಮಸ್ಯೆಗಳಿದ್ದಂಥ ಸಂದರ್ಭದಲ್ಲಿ ನಮಗೆ ವಾಲ್ಮೀಕಿ ಹೋರಾಟವನ್ನು ನಾವು ಮಾಡಬೇಕಿತ್ತು, ಅದನ್ನು ಅರ್ಧಕ್ಕೆ ಕೈ ಬಿಡ್ತಕ್ಕಂಥ ಪ್ರಸಂಗ ಬಂತು. ಮತ್ತು ಮೂಡಾದಲ್ಲಿ ಅಲ್ಪ ಸ್ವಲ್ಪ ಹೋರಾಟ ಮಾಡಿದ್ದೀವಿ ಅಂತೇಳಿ ಮೈಸೂರವರೆಗೂ ಪಾದಯಾತ್ರೆ ಮಾಡಿದರೂ ಕೂಡ ಮೂಡಾ ಹೋರಾಟ ಇವತ್ತು ಅನೇಕ ಸಂದರ್ಭದಲ್ಲಿ ಎಸ್ ಐ ಟಿ ಕೊಟ್ಬಿಟ್ಟು ಕ್ಲೀನ್ ಚಿಟ್ ತಗೊಳ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳು ಮತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಮಾಡ್ಕೊಳ್ತಕ್ಕಂಥ ಕೆಲಸ ಆಗಿದೆ. ಮತ್ತು ಅದನ್ನು ಇವತ್ತು ಈಡಿನಲ್ಲಿ ಸಂಕಷ್ಟ ಬಂದ್ಬಿಟ್ಟು ಅದಕ್ಕೆ ಬೇರೆ ರೀತಿಯಲ್ಲಿ ರೂಪ ತಗೋಬೋದು. ಆದರೆ ಮೂಡ ಹೋರಾಟ ಅರ್ಧಕ್ಕೆ ನನ್ನ ಪ್ರಕಾರವಾಗಿ ಒಂದು ಮೈಸೂರಿನ ಮ ಮೂಡ ಒಂದೇ ಹೋರಾಟ ಅಲ್ಲ, ಬಿ ಡಿ ಎದು ಕೂಡ ಅದೇ ಸಮಸ್ಯೆ ಇದೆ, ಸೂಡಾದು ಶಿವಮೊಗ್ಗದ ಸಮಸ್ಯೆ ಇದೆ, ಗುಲ್ಬರ್ಗದ ಗೂಡಾದ ಸಮಸ್ಯೆ ಇದೆ, ಹುಬ್ಳಿ ಧಾರವಾಡದು ಸೈಟ್ಗಳ ಸಮಸ್ಯೆ, ಇದಿಷ್ಟನ್ನೂ ಕೂಡ ಕೂಡಿಸಿ ಆ ಹೋರಾಟವನ್ನು ಬಿ ಜೆ ಪಿ ಪಕ್ಷ ಕೈಗೆ ಎತ್ಕೊಳ್ತಕ್ಕಂಥ ಸಂದರ್ಭ ಅಂತೇಳಿ ನಾನು ಭಾವಿಸ್ತೀನಿ. ಇದೇ ರೀತಿಯಲ್ಲಿ ಹನಿ ಟ್ರ್ಯಾಪ್ನಲ್ಲಿರ್ತಕ್ಕಂಥ ಸಮಸ್ಯೆನ ಅವತ್ತಿನ ದಿನದಲ್ಲಿ ಇವಾಗ ರಾಜಣ್ಣವರು ನೇರವಾಗಿ ಅಲ್ಲೇ ಎದುರಿಗೆ ನಿಂತುಬಿಟ್ಟು ಕನ್ಫೆಷನ್ ಮಾಡೋ ರೀತಿಯಲ್ಲಿ ಅವರೇ ಜಡ್ಜ್ ಮುಂದೆ ನಿಂತುಬಿಟ್ಟು ಅಂಡರ್ ನೈ ಒನ್ ಸಿಕ್ಸ್ಟಿ ಫೋರ್ ಅಡಿನಲ್ಲಿ ಸ್ಟೇಟ್ಮೆಂಟ್ ಮಾಡೋ ರೀತಿಯಲ್ಲಿ ಹೀಗೆ state floor of the house ಈ ಥರ ಹೀಗೆ ನನ್ನನ್ನು ಟ್ರ್ಯಾಪ್ ಮಾಡ್ತಾ ಇದ್ದಾರೆ, ನಮಗೆ ಟ್ರ್ಯಾಪ್ ಮಾಡೋದಕ್ಕೆ ಕಳಿಸ್ತಾ ಇದ್ದಾರೆ, ಇಂಥ ಮಹಾನ್ ನಾಯಕನೇ ಕಳಿಸಿದ್ದಾನೆ ಅಂತ ಹೇಳಿ ಮಾಡಿರ್ತಕ್ಕಂಥ ಸಂದರ್ಭ. ಅದನ್ನು ನೋಡಿ ನೋಡಿ ಕೂಡ ಒಬ್ಬ ಪರಿಶಿಷ್ಟ ಪಂಗಡದಿಂದ ಬಂದಿರತಕ್ಕಂಥ ಮಂತ್ರಿಗಳನ್ನು ಅವರು ಸಂವಿಧಾನದ ಅಡಿಯಲ್ಲಿ ಏನು ಅವರು ರಕ್ಷಣೆ ಮಾಡಬೇಕಿತ್ತು ಅಂತೇಳಿ ಅಪೇಕ್ಷೆ ಪಡ್ತೀವೋ ಅದನ್ನು ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಪರಿಶಿಷ್ಟ ಪಂಗಡದಿಂದ ಬ ಪರಿಶಿಷ್ಟ ಜಾತಿಯಿಂದ ಬಂದಿರತಕ್ಕಂಥ ಗೃಹ ಮಂತ್ರಿಗಳು ಸಂವಿಧಾನದ ಅಡಿಯಲ್ಲಿ ಅವ್ರಿಗೂ ಕೂಡ ರಿಸರ್ವೇಷನ್ಸ್ ಬಂದು ಪ್ರೊಟೆಕ್ಷನ್ ಕೊಡಬೇಕು ಅಂತ ಕಾನೂನು ಇದ್ದರೆ ಅವರೂ ಕೂಡ ಅದನ್ನು ಸುಮೋಟ ತಗೊಂಡಿಲ್ಲ. ಮತ್ತು ಪಕ್ಕದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರು ಕೂಡ ಹಿಂದುಳಿದ ವರ್ಗದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.